Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ನಾನು ಸಿಂಪಲಾಗಿ ಒಂದು ಪಲಾವ್ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಹಾಗೆ ಮೊದಲನೇದಾಗಿ ನಿಮಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನೋಡಿ, ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ಸಾಂಬಾರು ಸೊಪ್ಪು, 2 ಈರುಳ್ಳಿ, ಹಾಗೆ ಟೊಮೊಟೊ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ 1.5 ಇಂಚಷ್ಟು ಬೇಕಾಗುತ್ತೆ, ಚಕ್ಕೆ ಒಂದು 3 ಪೀಸು, ಲವಂಗ ಒಂದು 5-6 ಪೀಸಷ್ಟು ತೊಗೊಂಡಿದ್ದೀನಿ. ಇಷ್ಟು ಬೇಕಾಗುತ್ತೆ. ಇವಾಗ ನಾನು ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ಅಂತ ನೋಡ್ಕೊಳ್ಳಿ. <clears throat> ಸಾರಿ, ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ಬೆಳ್ಳುಳ್ಳಿ ಒಂದು ದೊಡ್ಡ ತೊಗೊಂಡಿದ್ದೀನಿ, ಅದನ್ನು ರುಬ್ಕೊಳ್ಳೋಣ. ಹಾಗೆಯೇ ಶುಂಠಿ ಒಂದೆರಡು ಪೀಸು, ಚಕ್ಕೆ ನೋಡಿ, ಒಂದು 5-6 ಲವಂಗ. ಬೇಕಿದ್ದರೆ ನೀವು ಕಾಳುಮೆಣಸು ಕೂಡ ಹಾಕ್ಕೋಬೋದು, ಬಟ್ ನಾನು ಹಾಕ್ಕೊಂಡಿಲ್ಲ, ನಾನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ನೀರು ಹಾಕ್ತೀನಿ, ಹಾಗೆ ರುಬ್ಕೊಳ್ಳೋಣ, ಅಂದರೆ ಗ್ರೈಂಡ್ ಮಾಡ್ಕೊಳ್ಳಿ. ನೀರು ಹಾಕಿಲ್ಲ ನಾನು, ಡ್ರೈ ಆಗಿ ಕೂಡ ಮಾಡ್ಕೊಂಡಿದ್ದೀನಿ. ತರಿ ತರಿ ಹಂಗೆ ರಫ್ ಆಗೇ ಇರಲಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಇದಕ್ಕೆ 100 ml ಅಷ್ಟು ನಾನು ಒಂದು ಲೋಟ, ಅಂದರೆ 100 ml ಬರುತ್ತೆ ಇದು, ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಳ್ಳಿ ನೀವು ಯಾವುದು ಯೂಸ್ ಮಾಡ್ತಿರೋದು. ಹಾಗೆಯೇ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಒಂದು 3-4 ಏಲಕ್ಕಿ ಹಾಕ್ಕೊಂಡ್ರೆ ಘಮ ಘಮ ಅಂತ ಚೆನ್ನಾಗಿರುತ್ತೆ. ಇದು ನೋಡಿ ಅನಾನಸ್ ಹೂ, ಇದು ಒಂದೆರಡು ಪೀಸ್ ಮಾತ್ರ ನಾನು ಹಾಕ್ತಾಯಿದ್ದೀನಿ. ತುಂಬ ಸ್ಮೆಲ್ಲಿಗೆ ತುಂಬ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಂಪಲಾಗಿ ಮಾಡ್ಕೊಳ್ಳಿ. ಈರುಳ್ಳಿ ನಾನು ನೋಡಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದು ನಾನು ಜಾಸ್ತಿ ರುಬ್ಬಿಲ್ಲ. ಹಾಗೆ ಟೊಮೊಟೊ ಹಣ್ಣು ಕೂಡ ಒಂದೆರಡು ಹಾಕಿದ್ದೀನಿ. ಹಾಕ್ಕೊಳ್ಳಿ, 2ರಿಂದ 3 ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಮಧ್ಯದಲ್ಲಿ, ಮತ್ತು ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗ್ತಾ ಇರಲಿ ಎಣ್ಣೆ ಒಳಗೆ. ತುಂಬ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾವು ಹಸಿಮೆಣಸಿನ್ಕಾಯಿ, ನಾನು ಇದನ್ನು ಇದೇ ಥರ ಹಾಕ್ತಾಯಿದ್ದೀನಿ, ಕಟ್ ಮಾಡಿಲ್ಲ ನೋಡಿ, ಇದೇ ಥರ ಒಂದು 8-10 ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನಾನು ಸ್ವಲ್ಪ ಖಾರ ಸ್ಪೈಸಿಯಾಗಿರಲಿ ಅಂತ ಆ ಥರ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ನಾವು ಮಿಕ್ಸಿ ರುಬ್ಕೊಂಡಿದ್ವಲ್ಲ ತರಿ ತರಿಯಾಗಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ 4 ಹಾಕಿರೋದು ಇದಕ್ಕೆ. ಇದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದು ಬ್ಯಾಚುಲರ್ಸು ಆರಾಮಾಗಿ ಮಾಡ್ಕೋಬಹುದು, ಸಿಂಪಲ್ಲಾಗಿ ಇರುತ್ತೆ ಇದು. ನೋಡಿ, ಇಷ್ಟೇ ಇದಕ್ಕೆ ನಾನು ರುಬ್ಕೊಂಡಿರೋದು. ಇದಕ್ಕೆ ನೀವು ಚಕ್ಕೆ ಲವಂಗದ ಬದಲು ಈ ರೆಡಿಮೇಡ್ ಬರುತ್ತಲ್ಲ ಮಸಾಲ, ಗರಂ ಮಸಾಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಇಷ್ಟಕ್ಕೆ ನೀವು ರೆಡಿಮೇಡ್ ಗರಂ ಮಸಾಲ ಹಾಕಿದರೆ ಸಾಕು. ಅದು ಅಥವಾ ಇಲ್ಲ ಇದು ಎರಡರಲ್ಲಿ ಒಂದು ಯೂಸ್ ಮಾಡ್ಕೊಳ್ಳಿ. ಬ್ಯಾಚುಲರ್ಸು ಆರಾಮಾಗಿ ಚಕ್ಕೆ ಲವಂಗ ಸಿಕ್ಕಲಿಲ್ಲ ಅಂದರೆ ಗರಂ ಮಸಾಲ ಯೂಸ್ ಮಾಡ್ಕೋಬೋದು. ನೋಡಿ, ಘಮ ಘಮ ಅಂತ ಇದೆ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ.
ಹಾಗೆಯೇ ಸ್ವಲ್ಪ ನೀರು ಹಾಕ್ಕೋಬೇಕು. ನೀವು ಕ್ವಾಂಟಿಟಿ 1:2 ಅಂತ ನೀರು ಹಾಕ್ಕೊಳ್ಳಿ. ನಾನದು ಸ್ವಲ್ಪ ಸ್ಕಿಪ್ ಆಗಿದೆ ನೋಡಿ. 1:2 ಅಂತೆ ನೀರು ಹಾಕಬೇಕು. ನಾನು ನೀರು ಹಾಕ್ಕೊಂಡಿದ್ದೀನಿ ಆಲ್ರೆಡಿ ಇದಕ್ಕೆ. ಹಾಗೆಯೇ ಇದು ಧನಿಯಾ ಪೌಡ್ರು. ಧನಿಯಾ ಪೌಡ್ರು 1-2 ಸ್ಪೂನ್ ಹಾಕ್ಕೊಳ್ಳಿ. ನೀವು ಅಕ್ಕಿ ಎಷ್ಟು ಹಾಕ್ತೀರ ಅಷ್ಟು ನೋಡಿಕೊಂಡು ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಕಡಿಮೆ ಅಕ್ಕಿ ಹಾಕಿದರೆ 1 ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ನಾನು 2 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ ನೋಡಿ. ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ರುಚಿ ನೋಡ್ಕೊಳ್ಳಿ. ಉಪ್ಪು ಬೇಕು ಅಂದರೆ ನೀವು ಮತ್ತೆ ಉಪ್ಪು ಹಾಕ್ಕೊಳ್ಳಿ. ಓಕೆ, ಮತ್ತು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂಥರ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕ್ಕೊಂಡ್ರೆ. ಹಾಗಾಗಿ ಅದ್ರದ್ದು ನಿಂಬೆಹಣ್ಣು ಬೀಜ ಹಾಕೋಕೆ ಹೋಗಬೇಡಿ, ಅದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಬೀಜ ಇದು ತೆಗ್ದು ಬಿಸಾಕ್ಬೋದು. ಸೊ ಹಾಗಾಗಿ ನೋಡಿ ಕುದೀತಾ ಇದೆ ಅಲ್ವಾ. ಈಗ ಕುದಿ ಬಂದ ಮೇಲೆ ನೀವು ಕುಕ್ಕರ್ ಕ್ಯಾಪ್ ಹಾಕಬೇಕು. ಯಾವತ್ತೂ ಕುದಿ ಬರೋದಕ್ಕೂ ಮೊದಲೇ ಹಾಕಿದರೆ ತಳ ಹೊತ್ತುತ್ತೆ. ಕುಕ್ಕರ್ ಯಾವಾಗಲೂ ಕುದಿ ಬಂದ ಮೇಲೆ ಹಾಕಬೇಕು. ಹಾಗೆ ನೋಡಿ ಈ ಥರ ಎಲ್ಲ ಅಕ್ಕಿ ಎಲ್ಲ ಸೈಡಲ್ಲಿದ್ದರೆ ದಯವಿಟ್ಟು ಅದನ್ನು ತೆಗೆದುಬಿಟ್ಟು ಕ್ಯಾಪ್ ಹಾಕಬೇಕು. ಇಲ್ಲಾಂದರೆ ಅದು ಗ್ಯಾಸ್ ಈಚೆ ಬರುತ್ತೆ. ಸೊ ಹಾಗಾಗಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಳ್ಳಿ ಕ್ಯಾಪ್ನ. ನೋಡಿ ಒಂದು ವಿಷಿಲಾದರೆ ಸಾಕು ನಿಮಗೆ ರೈಸ್. ನಿಮಗೆ 1ರಿಂದ 2 ಬೇಕಾಗಿದ್ದರೆ 2 ಹಾಕ್ಕೊಳ್ಳಿ. ಇವಾಗ ನೋಡಿ ಇದು ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ ಗೊತ್ತಾ. ದೇವಸ್ಥಾನಗಳಲ್ಲಿ ಎಲ್ಲ ಕೊಡ್ತಾರೆ ನೋಡಿ, ಇದೇ ಥರ ಕೊಡೋದು ಈ ಥರ ಪಲಾವು. ಇದನ್ನು ನಾವು ಕಿಚಡಿ ಅಂತಲೂ ಹೇಳ್ಬೋದು. ಸಿಂಪಲ್ ಆಗಿರೋದ್ರಿಂದ ಕಿಚಡಿ ಅಂತಾರೆ ಕೆಲವರು. ಸಿಂಪಲ್ಲಾಗಿ ನಾನು ಪಲಾವ್ ಮಾಡಿದ್ದೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ನೋಡಿ ಬ್ಯಾಚುಲರ್ಸು ಆರಾಮಾಗಿ ಮಾಡ್ಕೋಬೋದು. ಅರ್ಜೆಂಟಿಗೆ ಏನೋ ಒಂದು ಮಾಡಬೇಕು ಅನ್ನೋ ಟೈಮಲ್ಲಿ ಒಂದು ಪಲಾವ್ ಸಿಂಪಲಾಗಿ ಮಾಡ್ಕೊಳ್ಳಿ. ಇದು ನಾನು ಮಾಡಿರೋಂಥ ಈ ಪಲಾವ್ ನಿಮಗೆ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಸ್ಪೈಸಿಯಾಗಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ತುಂಬ ಖಾರ ಖಾರವಾಗಿ ಚೆನ್ನಾಗಿದೆ ಇದು. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ನಾನು ಮಾಡಿರೋಂಥ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you very much. Bye.